ಈ ಒಂದು ಡಿವೈಸನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಕನೆಕ್ಟೆಡ್ ಇಕ್ವಿಪ್ಮೆಂಟ್ ಸೇಫ್ ಆಗಿರ್ತಾವಂತ. ಇದು Basuki lithium U P S. ಇದು ಒಂದು ಕರ್ನಾಟಕದ ಹೆಮ್ಮೆಯ ಉತ್ಪನ್ನ ಅಂತ ಹೇಳ್ಬೋದು. ನೋಡಿ ಸರ್, ಏನೂ ಆಗಿಲ್ಲ, ಈಸಿಲಿ ಎತ್ಕೊಂಡು ಹೋಗ್ಬೋದು. ಕೆಲವರು ಇಡ್ಲಿ ಮಾರ್ತಿರ್ತಾರೆ, ಪಾನಿಪುರಿ ಮಾಡ್ತಿರ್ತಾರೆ, ಅವರಿಗೆ ಬ ಚಿಕ್ಕ ಚಿಕ್ಕ ಬ್ಯಾಟ್ರಿಗಳನ್ನು ಪದೇ ಪದೇ ಚಾರ್ಜ್ ಮಾಡೋದು, ತೊಗೊಂಡು ಹೋಗೋದು, ಅದು ಫೇಲ್ಯೂರ್ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ವೋಲ್ಟೇಜ್ ಫ್ಲಕ್ಚುಯೇಷನ್ ಆಯಿತು, ಎಲ್ಲೇ ಲೈನ್ ಶಾರ್ಟ್ ಆಯಿತು, ಎಲ್ಲೇ ಗುಡುಗು ಸಿಡ್ಲು ಮಿಂಚು ಬಂತು, ಏನೋ ಆಯಿತು, ಏನೇ ಪ್ರಾಬ್ಲಮ್ ಆದರೂ ಇದಕ್ಕೆ ಮಾಡ್ಕೊಳುತ್ತೆ ಬಿಟ್ಟರೆ ನಿಮ್ಮ ಮುಂದಿನ ಡಿವೈಸ್ಗೆ ಮಾಡಂಗಿಲ್ಲ. ಬಟ್ ಇದಕ್ಕೆ ಒಂದು ಲಾಂಗ್ ಟರ್ಮ್ಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಫಿಟ್ ಆ್ಯಂಡ್ ಫಾರ್ಗೆಟ್. ಆಮೇಲೆ ಎರಡರಿಂದ ಮೂರು ದಿನ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಲಾಸ್ಟ್ ಒಬ್ಬ ಕಸ್ಟಮರ್ ಅಪಾರ್ಟ್ಮೆಂಟಲ್ಲಿ ಹೇಳಿದ್ದಾರೆ, ಅವ್ರ ಅಪಾರ್ಟ್ಮೆಂಟಲ್ಲಿ ಗಣಪತಿ ಇಟ್ಟಿದ್ರು, ಅವರಿಗೆ ಡಿ ಜೆ ಬೇಕಾಗಿತ್ತು, ಹೊರಗಡೆ ಇದೇ ಯು ಪಿ ಎಸ್ ತೊಗೊಂಡೋಗ್ಬಿಟ್ಟು ನಾವು ರನ್ ಮಾಡಿದ್ದೀವಿ ಅಂತ ಹೇಳಿದ್ವಿ. ಅಂದರೆ ಆ ಥರ ಎಕ್ಸಾಂಪಲ್ಸ್ ಇದ್ದಾವೆ. ನೀವು ಡಿಸ್ಟಿಲ್ ವಾಟರ್ ಹಾಕಿಲ್ಲ ಸರ್, ಆಸಿಡ್ ಹಾಕಿಲ್ಲ ಸರ್, ಅದು ಸರ್ ಇದು ಸರ್ ಅಂತ ಯಾವುದು ನಿಮ್ಮ ಮೇಲೆ ಗೂಬೆ ಕುಂದಿಸೋ ಕೆಲಸನೇ ಇಲ್ಲ. ನಮಸ್ತೆ ನಮ್ಮ ಸಮಸ್ತ ಕನ್ನಡಿಗರಿಗೆ. ನಾನು ನಿಮ್ಮ Naganagouda Patil, managing director of Battery King India Private Limited, Basuki lithium U P S ನ ಒಂದು ಸೃಷ್ಟಿಕರ್ತ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ Basuki lithium U P S ಇದು ಒಂದು ಕನ್ನಡಿಗರ ಕಂಪನಿ, ಕನ್ನಡಿಗರು ಕಟ್ಟಿ ಬೆಳೆಸಿದಂಥ company. Seven fifty watt mixie run ಆಗಬೇಕು, ಆ ಉದ್ದೇಶಕ್ಕೆ ನಾವು ತೌಸಂಡ್ ವ್ಯಾಟ್ ಡಿಸೈನ್ ಮಾಡಿದ್ದೀವಿ. ಎಟ್ ಎ ಟೈಮಿಗೆ ಒಂದು ಮೂರು ಟ್ಯೂಬ್ ಲೈಟು, ಒಂದು ಮೂರು ಫ್ಯಾನು, ಒಂದು ಟಿ ವಿ ಅಥವಾ ಒಂದು ಕಂಪ್ಯೂಟರ್ ಲೋಡ್ ಕೊಟ್ಟರೆ ನಿಮಗೆ two to three hours backup ಬರುತ್ತೆ. ಬರೀ ಲ್ಯಾಪ್ಟಾಪ್ ಅಷ್ಟೇ ಆನ್ ಮಾಡಿದರೆ ನಿಮಗೆ ಟೆನ್ ಟು ಟ್ವೆಲ್ ಅವರ್ಸ್ ಬರುತ್ತೆ. ಬರೀ ಟಿ ವಿ ಅಷ್ಟೇ ಆನ್ ಮಾಡಿದರೆ ನಿಮಗೆ ಫೈವ್ ಟು ಸಿಕ್ಸ್ ಅವರ್ಸ್ ಬರುತ್ತೆ. ಬರೀ ಕಂಪ್ಯೂಟರ್ ಅಷ್ಟೇ ಆನ್ ಮಾಡಿದರೆ ಫೈವ್ ಟು ಸಿಕ್ಸ್ ಅವರ್ಸ್ ಬರುತ್ತೆ. ಹೋಲ್ ನೈಟು ಒಂದು ಫ್ಯಾನ್ ರನ್ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ನಾವು ಒಂದು ಬೇಸಿಕ್ ಫ್ಯಾಮಿಲಿಗೆ ಫುಲ್ಫಿಲ್ ಆಗಬೇಕು ಅನ್ನೋ ಉದ್ದೇಶಕ್ಕೆ ಇದನ್ನು ಡಿಸೈನ್ ಮಾಡಿದ್ದು. ಸರ್, ನಮ್ಮಲ್ಲಿ ಒನ್ ಕೆ ವಿಯಿಂದ ಸ್ಟಾರ್ಟ್ ಆಗುತ್ತೆ, ಒನ್ ಪಾಯಿಂಟ್ ಟೂ ಕೆ ವಿಯಿಂದ ಸ್ಟಾರ್ಟ್ ಆಗಿಬಿಟ್ಟು ಅಪ್ ಟು ಟೆನ್ ಕೆ ವರೆಗೂ ನಮ್ಮಲ್ಲಿದೆ ಸರ್. ಸರ್, ನಿಮಗೆ ಯು ಪಿ ಎಸ್ ಅಂದರೆ ಮನೆಗಳಲ್ಲಿ ನಿಮಗೆ ದೊಡ್ಡ ದೊಡ್ಡ ಬ್ಯಾಟ್ರಿಗಳನ್ನು ನೋಡಿರ್ತೀರಾ, ಯು ಪಿ ಎಸ್ಗಳನ್ನ ನೋಡಿರ್ತೀರಾ, ಒಂದು ದೊಡ್ಡ ಜಾಗ ಬೇಕು ಅದನ್ನ ನೋಡಿರ್ತೀರಾ. ಬಟ್ ಅದೆಲ್ಲ ಅದಕ್ಕೆಲ್ಲ ಒಂದು ಆಲ್ಟರ್ನೇಟಿವ್, ಒಂದು ಬೇರೆ ವ್ಯವಸ್ಥೆ ಬೇಕಂತ ನಾವು ಡಿಸೈನ್ ಮಾಡಿದ್ದೇ ಇದೊಂದು ಯು ಪಿ ಎಸ್. ಇದು Basuki lithium U P S. ಇದು ಒಂದು ಕರ್ನಾಟಕದ ಹೆಮ್ಮೆಯ ಉತ್ಪನ್ನ ಅಂತ ಹೇಳ್ಬೋದು, ಪ್ರಥಮ ಉತ್ಪನ್ನ ಅಂತ ಹೇಳ್ಬೋದು. ಪ್ರಥಮ ಉತ್ಪನ್ನ ಆಯಿತು, ಹೆಮ್ಮೆಯ ಉತ್ಪನ್ನ ಯಾಕಾಯ್ತು ಅಂದರೆ ಕನ್ನಡಿಗರ ಆಶೀರ್ವಾದದಂತ ಆಯ್ತು ಆಯ್ತು ಅಂತ ಹೇಳ್ಬೋದು. ಇದು ನೋಡಿ, ನಿಮಗೆ ನೀವು ಈಸಿಲಿ ನಾವು ಇದನ್ನು ವಾಲ್ ಮೌಂಟ್ ಡಿಸೈನ್ ಮಾಡಿದ್ದೀವಿ ಮತ್ತು ಪ್ಲಗ್ ಆ್ಯಂಡ್ ಪ್ಲೇ ಡಿಸೈನ್ ಮಾಡಿದ್ದೀವಿ. ನೋಡಿ, ಇಲ್ಲಿ ನಿಮಗೆ ಜಸ್ಟ್ ಔಟ್ಪುಟ್ ಕನೆಕ್ಷನ್ ಮಾಡ್ಕೋಬೋದು, ಇದು ಇನ್ಪುಟ್ ಕನೆಕ್ಷನ್ ಮಾಡ್ಕೋಬೋದು. ಒಂದು ತೌಸಂಡ್ ವ್ಯಾಟ್ ಸಾಮರ್ಥ್ಯ ಇದೆ ಇದು. ಅಂದರೆ ಇದು ಪೂರ್ತಿ ಮನೆ ರನ್ ಆಗುತ್ತೆ ಅಂತ ಹೇಳ್ಬೋದು. ಅಥವಾ ನೀವೊಂದು ಸ್ಮಾಲ್ ಹೋಟೆಲ್ ಇದೆ, ಅಥವಾ ಒಂದು ತೋಟದ ಮನೆ ಇದೆ, ಅಥವಾ ಎಲ್ಲೋ ಎಕ್ಸ್ಟೆನ್ಷನಲ್ಲಿ ಇದ್ದೀರಾ, ನಿಮಗೆ ಲೈಟಿಂಗ್ ಪರ್ಪೋಸ್ ಬೇಕು, ಅಥವಾ ನಿಮಗೆ ಅಲ್ಲಿ ಫ್ಯಾನು ರನ್ ಆಗಬೇಕು, ಟಿ ವಿ ರನ್ ಆಗಬೇಕು, ಏನೇ ಅಂದ್ರೂ ನಿಮಗೆ ಎಲ್ಲ ಫುಲ್ಫಿಲ್ ಮಾಡುತ್ತೆ ಅಂತ ಹೇಳ್ಬೋದು. ಇದನ್ನು ನಿಮಗೆ ಏನು ಬ್ಯಾಕಪ್ ಬೇಕು ಸರ್, ನಂಗೆ ಇಷ್ಟು ಅವರ್ ಬ್ಯಾಕಪ್ ಬೇಕು, ಇಷ್ಟು ವ್ಯಾಟ್ ಇದೆ, ಇಷ್ಟು ಲೋಡ್ ಇದೆ ಅಂತ ಹೇಳಿದರೆ ಅದರ ಪ್ರಕಾರ ನಾವು ಡಿಸೈನ್ ಮಾಡಿಕೊಡ್ತೀವಿ. ನೆಕ್ಸ್ಟ್ ನಮ್ಮಲ್ಲಿ ಸೋಲಾರ್ ಆಪ್ಷನ್ ಇದೆ. ಅಂದರೆ ನಾವು ಸೋಲಾರ್ ಡಿಸೈನ್ ಮಾಡಿದ್ದೀವಿ. ಸೋಲಾರಲ್ಲಿ ನಮ್ಮದು ವಿಶೇಷವಾಗಿದೆ, ನಿಮಗೆ ಮಾರ್ಕೆಟಲ್ಲಿ ಸಿಗೋ ಯು ಪಿ ಎಸ್ಗಿಂತ ನಮ್ಮದು ಟೋಟಲಿ ಭಿನ್ನವಾಗಿದೆ. ಅದ್ರ ಬಗ್ಗೆನೂ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಇವಾಗ ಎಮರ್ಜೆನ್ಸಿ ಆಂಬುಲೆನ್ಸಸ್ ಕ್ಯಾರಿ ಮಾಡ್ಬೋದು. ಅಂದರೆ ಆ ಒಂದು ವೆಂಟಿಲೇಟರ್ ಏನಿರ್ತದಲ್ಲ ಅದು ಆರಾಮ್ಸೆ ರನ್ ಆಗುತ್ತೆ. ರೀಸೆಂಟಾಗಿ ಒಂದು ಅಪಾರ್ಟ್ಮೆಂಟಲ್ಲಿ ಹೇಳ್ತಾ ಇದ್ರು, ಅಂದರೆ ಅವ್ರ ಮನೆ ಲೈಟ್ ಹೋಗ್ಬಿಡ್ತು, ಇದನ್ನು ತೊಗೊಂಡು ಹೋಗ್ಬಿಟ್ಟು ಸೌಂಡ್ ಸಿಸ್ಟಮ್ ಆನ್ ಮಾಡಿದ್ರು, ಒಂದೆರಡು ಲೈಟ್ ಆನ್ ಮಾಡ್ಕೊಂಡ್ರು ಅಂತ. ಈ ಥರ ನಿಮ್ಗೆ ಟ್ರಿಪ್ ಹೋದಲ್ಲಿ ರನ್ ಮಾಡ್ಬೋದು, ಅಥವಾ ನೈಟ್ ಏನೋ ನೀವು ಪಾರ್ಟಿ ಮಾಡ್ತಾ ಇರ್ತೀರಾ, ಆ ಟೈಮಲ್ಲಿ ನಿಮಗೆ ಬೆಳಕು ಬೇಕು, ಅಲ್ಲಿ ಸೌಂಡ್ ಬೇಕು ಅಂದ್ರೆ ಆ ಜಾಗದಲ್ಲಿ ನೀವು ಯೂಸ್ ಮಾಡ್ಕೋಬೋದು. ಪೋರ್ಟೇಬಲ್ ಡಿಸೈನ್ ಇದೆ. ಇವಾಗ ಫುಡ್ ಟ್ರಕ್ ಅನ್ಕೊಂತೀವಿ ನಾವು, ಫುಡ್ ಟ್ರಕ್ಕು ನಮ್ಗೆ ಭಾಳ ಕಡೆ ಯೂಸ್ ಮಾಡ್ತಾ ಇದ್ದಾರೆ. ಕೆಲವರು ಇಡ್ಲಿ ಮಾರ್ತಿರ್ತಾರೆ, ಪಾನಿಪುರಿ ಮಾಡ್ತಿರ್ತಾರೆ, ಅವರಿಗೆ ಬ ಚಿಕ್ಕ ಚಿಕ್ಕ ಬ್ಯಾಟ್ರಿಗಳನ್ನು ಪದೇ ಪದೇ ಚಾರ್ಜ್ ಮಾಡೋದು, ತೊಗೊಂಡು ಹೋಗೋದು, ಅದು ಫೇಲ್ಯೂರ್ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇರ್ತಾರೆ. ಬಟ್ ಇದಕ್ಕೆ ಒಂದು ಲಾಂಗ್ ಟರ್ಮ್ಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಫಿಟ್ ಆ್ಯಂಡ್ ಫಾರ್ಗೆಟ್. ಆಮೇಲೆ ಎರಡರಿಂದ ಮೂರು ದಿನ ಚಾರ್ಜ್ ಮಾಡೋ ಅವಶ್ಯಕತೆ ಇಲ್ಲ, ಆ ಥರ ಅವ್ರು ಯೂಸ್ ಮಾಡ್ಕೋಬೋದು. ಬರೀ ಲೈಟಿಂಗ್ ಲೋಡ್ ಅಷ್ಟೇ ಕೊಟ್ಟರೆ ನಿಮಗೆ ಮಿನಿಮಮ್ ಇಪ್ಪತ್ತು ತಾಸು ಬರುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಐದರಿಂದ ಆರು ತಾಸು ಚಾರ್ಜಿಂಗ್ ಆಗುತ್ತೆ ನಿಮಗೆ. ಅಲ್ಲಿ ಏನಾಗುತ್ತೆ, ನಿಮಗೆ ಕರೆಂಟ್ ಬಿಲ್ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ಇದು ಟೋಟಲಿ ಮೇಂಟೆನೆನ್ಸ್ ಫ್ರೀ ಇದೆ. ಇಲ್ಲಿ ಯಾವುದು ಮೇಂಟೆನೆನ್ಸ್ ಮಾಡಬೇಕು ಅನ್ನೋ ಒಂದು ಜಂಜಾಟ ಇಲ್ಲ ನಿಮಗೆ ಅಂತ ಹೇಳ್ಬೋದು. ಆಮೇಲೆ ಯಾರು ನಿಮಗೆ ಬ್ಲೇಮ್ ಮಾಡೋಂಗಿಲ್ಲ, ಸರ್ ನಿಮ್ಮದು ವಾರಂಟಿ ಕೊಡೋಂಗಿಲ್ಲ ಸರ್, ನೀವು ಅದು ಮಾಡಿಲ್ಲ ಸರ್, ನೀವು ಡಿಸ್ಟಿಲ್ ವಾಟರ್ ಹಾಕಿಲ್ಲ ಸರ್, ಆ್ಯಸಿಡ್ ಹಾಕಿಲ್ಲ ಸರ್, ಅದು ಸರ್ ಇದು ಸರ್ ಅಂತ ಯಾವುದು ನಿಮ್ಮ ಮೇಲೆ ಗೂಬೆ ಕುಂದಿಸೋ ಕೆಲಸನೇ ಇಲ್ಲ. ಕ್ಲಿಯರ್ ಕಟ್ ಏನೇ ಇದ್ರೂ ವಾರಂಟಿ ಏನು ಕೊಟ್ಟಿರ್ತೀವಿ ನಾವೇ ಜವಾಬ್ದಾರಿ. ಸರ್ ಇದು ಗುಡುಗು ಬಂದು ಹೋಯ್ತು ಸರ್, ಹೈ ವೋಲ್ಟೇಜ್ ಬಂದು ಹೋಯ್ತು ಸರ್, ಸಿಡಿಲ್ ಬಂದು ಹೋಯ್ತು ಸರ್, ನಮಗೆ ಸಂಬಂಧ ಇಲ್ಲ ಸರ್, ಆ ಥರ ಏನೂ ಇಲ್ಲ. ಟೋಟಲಿ ನಮ್ಮ ಜವಾಬ್ದಾರಿ. ಯಾಕಂದರೆ ನಾವು ಅದಕ್ಕೆಲ್ಲದಕ್ಕೂ ಬದ್ಧರಾಗಿ ಇದನ್ನು ರೆಡಿ ಮಾಡಿದ್ದೀವಿ ಸರ್. ಸಾಮಾನ್ಯ ಯು ಪಿ ಎಸ್ಗಳಲ್ಲಿ ನೀವು ಕಂಪಲ್ಸರಿ ಮೇಂಟೆನೆನ್ಸ್ ಮಾಡಬೇಕು, ನಮ್ಮದ್ರಲ್ಲಿ ಮೇಂಟೆನೆನ್ಸ್ ಮಾಡುವಾಗಿಲ್ಲ. ಅದಕ್ಕೆ ಕಂಪಲ್ಸರಿ ಆ್ಯಸಿಡ್ ಇರುತ್ತೆ, ಇದು ನಮ್ಮದ್ರಲ್ಲಿ ಆ್ಯಸಿಡ್ ಇರೋಂಗಿಲ್ಲ. ನಮ್ಮದು ಫಿಟ್ ಆ್ಯಂಡ್ ಫಾರ್ಗೆಟ್ ಡಿಸೈನ್ ಮಾಡಿದ್ದೀವಿ, ಅವ್ರು ಕಂಪಲ್ಸರಿ ಮೇಂಟೆನೆನ್ಸ್ ಮಾಡಬೇಕು, ಅಲ್ಲಿ ಫಿಟ್ ಆ್ಯಂಡ್ ಫಾರ್ಗೆಟ್ ಪ್ರಶ್ನೆ ಬರೋಂಗಿಲ್ಲ. ಇದು ಇಪ್ಪತ್ತೆರಡು ಕೆ ಜಿ ವೇಟ್ ಇದೆ. ನಿಮ್ಮ ನಾರ್ಮಲ್ ಯು ಪಿ ಎಸ್ ಬ್ಯಾಟ್ರಿಗಳಾದರೆ ನಿಮಗೆ ಮಿನಿಮಮ್ ಅರವತ್ತರಿಂದ ಎಪ್ಪತ್ತು ಕೆ ಜಿ ಇರುತ್ತೆ. ಮತ್ತು ಇದು ಪೋರ್ಟೇಬಲ್ ಡಿಸೈನ್ ಮಾಡಿದ್ದೀವಿ, ಅಂದರೆ ವೇಟ್ ಕಡಿಮೆ ಇರೋದ್ರಿಂದ, ಭಾರ ಕಡಿಮೆ ಇರೋದ್ರಿಂದ ನೀವು ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸ್ಗೆ ನೀವು ಈಸಿಲಿ ಇದನ್ನು ಎತ್ಕೊಂಡು ಹೋಗ್ಬೋದು. ಮತ್ತು ನಿಮಗೆ ಸೈನ್ ವೇವ್ ಔಟ್ಪುಟ್ ಕೊಡುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಸ್ಕ್ವೇರ್ ವೇವ್ ಯು ಪಿ S ಇರ್ತವೆ, ಅವೆಲ್ಲ ನಿಮಗೆ ಫ್ಯಾನ್ಗಳ ಸೌಂಡ್ಗೆಲ್ಲ ಮಾಡ್ತವೆ, ಬಟ್ ನಮ್ಮದು ಸೈನ್ ವೇವ್ ಔಟ್ಪುಟ್ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಯಾವುದು ಡಿಸ್ಟಿಲ್ ವಾಟರ್ ಹಾಕಂಗಿಲ್ಲ. ನಾರ್ಮಲ್ ಯು ಪಿ ಎಸ್ಗಳಲ್ಲಿ ನೀವು ಕಂಪಲ್ಸರಿ ಡಿಸ್ಟಿಲ್ ವಾಟರ್ ಹಾಕಲೇಬೇಕು. ಮತ್ತು ವಾಲ್ ಮೌಂಟ್ ಡಿಸೈನ್ ಇದೆ ನಮ್ಮದು. ನಾರ್ಮಲ್ ಯು ಪಿ ಎಸ್ಗಳು ನೀವು ವಾಲ್ ಮೌಂಟ್ ಕಲ್ಪನೆ ಮಾಡ್ಕೊಳೋ ಹಾಗೆ ಇಲ್ಲ, ಯಾಕಂದರೆ ಅದು ಸಾಧ್ಯನೇ ಇಲ್ಲ ನಿಮಗೆ. ಎಂಬತ್ತು ಕೆ ಜಿ ಎಲ್ಲಿ ವಾಲ್ ಮೌಂಟ್ ಮಾಡ್ತೀರಾ, ಆಗಂಗಿಲ್ಲ ನಿಮಗೆ. ಮತ್ತು ಸ್ಲೀಕ್ ಸೈಜ್ ಇದೆ ಅಂತ ಹೇಳ್ಬೋದು, ನೋಡಲಿಕ್ಕೆ ಚಿಕ್ಕದಾಗಿದೆ. ಇದರಲ್ಲಿ ಹಂಗಾಗಲ್ಲ, ನಿಮ್ಗೆ ಈಸಿಲಿ ಒಂದು ಕಡೆ ಇದ್ಬಿಡುತ್ತೆ ನಿಮಗೆ ಅಂತ ಹೇಳ್ಬೋದು. ನಮ್ದ್ರಲ್ಲಿ ಪ್ಲಗ್ ಆ್ಯಂಡ್ ಪ್ಲೇ ಅಂದರೆ ಜಸ್ಟ್ ಇನ್ಪುಟ್ ಔಟ್ಪುಟ್ ಕನೆಕ್ಷನ್ ಮಾಡಿದ್ರೆ ಮುಗಿದೋಯ್ತು. ಅವ್ರಕ್ಕಾದರೆ ಬ್ಯಾಟ್ರಿ ಒಬ್ಬನ ತರಬೇಕು, ಯು ಪಿ ಎಸ್ ತರಬೇಕು, ಎರಡು ಜೋಡಿಸ್ಬೇಕು, ಅದನ್ನ ಮೇಲ್ಗಡೆ ಕನೆಕ್ಷನ್ ಮಾಡಬೇಕು, ಅದಕ್ಕೊಂದು ಒಬ್ಬ ಎಲೆಕ್ಟ್ರಿಷಿಯನ್ ಬೇಕೇ ಬೇಕಾಗುತ್ತೆ. ಇದಕ್ಕೆ ಎಲೆಕ್ಟ್ರಿಷಿಯನ್ ಬೇಕಾಗಿಲ್ಲ ಅಂತ ಹೇಳ್ಬೋದು. ಈಸಿಲಿ ಎತ್ಕೊಂಡು ಹೋಗ್ಬೋದು. ಮತ್ತು ಫ್ಲೆಕ್ಸಿಬಲ್ ಹ್ಯಾಂಡಲ್ ಡಿಸೈನ್ ಮಾಡಿದ್ದೀವಿ, ಒಂದು ಕಡೆಯಿಂದ ಮತ್ತೊಂದು ಕಡೆ ಈಸಿಯಾಗಿ ತೊಗೊಂಡು ಹೋಗಲಿ, ಎತ್ಕೊಂಡು ಹೋಗಲಿ ಅನ್ನೋಕ್ಕೆ ಫ್ಲೆಕ್ಸಿಬಲ್ ಹ್ಯಾಂಡಲ್ ಡಿಸೈನ್ ಮಾಡಿದ್ದೀವಿ. ಮತ್ತು ನಿಮಗೆ ನಾರ್ಮಲ್ ಮನೆಗಳಲ್ಲಿ ಒಂದು ಟಾಪ್ ಅಂತ ಕಲ್ಪನೆ ಮಾಡ್ಕೊಳ್ಳಿ. ನೀವು ಟಾಪನ್ನು ಹಿಂಗೆ ಜಸ್ಟ್ ಹಿಂಗೆ ಕೆಳಗೆ ಬಿಟ್ಟರೆ ಸಾಕು, ನಿಮಗೆ ಡ್ಯಾಮೇಜ್ ಆಗಿಬಿಡುತ್ತೆ, ಪುಡಿ ಪುಡಿ ಆಗೋಗುತ್ತೆ. ನಮ್ಮದು ನೋಡಿ ನಿಮಗೆ ನೋಡಿ ಸರ್, ಏನೂ ಆಗಿಲ್ಲ. ಈ ಥರ ಹೊಡೆದ್ರು ನಿಮಗೆ ಏನಾಗ್ತಾ ಇಲ್ಲ. ಇದು ಗ್ಲಾಸು, ಇದು ಮೇಲ್ಗಡೆಯಿಂದ ಹೊಡಿತಾ ಇದ್ದೀನಿ, ಏನಾಗಲ್ಲ. ಅಂದರೆ ಈ ಥರ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ನಿಮಗೆ. ಅಂದರೆ ಪ್ರತಿಯೊಂದು ಮಟೀರಿಯಲಲ್ಲೂ ಪ್ರತಿಯೊಂದರಲ್ಲೂ ನಾವು ಕ್ವಾಲಿಟಿ ಮಾಡ್ತಾ ಇದ್ದೀವಿ. ಭಾಳ ಜನ ಕ್ವಶನ್ ಮಾಡ್ತಾರೆ, ಇಂಪೋರ್ಟ್ ಮಾಡ್ಕೊತಾರೆ ಹಾಗೆ ಹೀಗೆ ಅಂತೇಳಿ. ಆ ಥರ ಸಾಧ್ಯ ಇಲ್ಲ. ಬನ್ನಿ, ನಮ್ಮ ಪ್ರೊಡಕ್ಷನಲ್ಲಿ ತೋರಿಸ್ತೀನಿ ನಿಮಗೆ ಯಾವ ಥರ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಇನ್ ಹೌಸ್ ನಾವು ಪಿ ಪಿ ಸಿ ಬಿ ಯಾವ ಥರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ನಮ್ಮಲ್ಲಿ ಕ್ಯಾಬಿನೆಟ್ ಯಾವ ಥರ ರೆಡಿ ಆಗುತ್ತೆ ಏನಂತ ನಾನು ತೋರಿಸ್ತೀನಿ ನೋಡಿ. ನಿಮ್ಗೆ ಇದೇ ಒಂದು ಎಕ್ಸಾಂಪಲ್ ಸಾಕು. ನೋಡಿ ಸರ್, ನೀವು ಪಿ ಸಿ ಬಿ ನೋಡ್ಬೋದು, ನಮ್ಮದೆಲ್ಲ ಇನ್ ಹೌಸ್ ಮ್ಯಾನುಫ್ಯಾಕ್ಚರಿಂಗ್. ನೋಡಿ, ಪಿ ಸಿ ಬಿ ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನೊಂದು ಪ್ಲೇನ್ ಪಿ ಸಿ ಬಿ ಈ ಥರ ಇರುತ್ತೆ. ಈ ಥರ ನೋಡಿ ಬನ್ನಿ ಸರ್, ಇಲ್ಲಿ ಮೌಂಟ್ ಮಾಡ್ತಾ ಇದ್ದಾರೆ ನೋಡಿ ಸರ್. ಇವಾಗ ಇವಾಗ ಏನಾಗುತ್ತೆ ಅಂದರೆ ನಿಮಗೆ ಇದು ಇದಕ್ಕೆ ನಾವು ಥ್ರೂ ಹೋಲ್ ಕಾಂಪೊನೆಂಟ್ ಅಂತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಇದೊಂದು ಕೆಪಾಸಿಟರ್ ಹೋಯ್ತಪ್ಪ ನಿಮ್ಮ ಫ್ಯೂಚರಲ್ಲಿ, ಇದನ್ನು ಈಸಿಲಿ ರಿಪ್ಲೇಸ್ ಮಾಡ್ಕೋಬೋದು. ಎಸ್ ಎಮ್ ಡಿ ಕಾಂಪೊನೆಂಟ್ ಇಲ್ಲ ನಮಗೆ, ಕಂಪ್ಯೂಟರೇ ಚೆಕ್ ಮಾಡಬೇಕು, ಕಂಪ್ಯೂಟರ್ಲೇ ಓಕೆ ಮಾಡಬೇಕು, ಇಲ್ಲ ಅಂದರೆ ಆ ಬೋರ್ಡನ್ನು ಕಿತ್ತು ಬಿಸಾಕಬೇಕು, ಆ ಥರ ಇಲ್ಲ ನಮ್ಮದು. ನೋಡಿ, ಯಾರಾದರೂ ಅದನ್ನು ರಿಪೇರಿ ಮಾಡ್ಬೋದು ಈಸಿಲಿ, ಆ ಥರ ಒಂದು ಡಿಸೈನ್ ಮಾಡಿದ್ದೀವಿ. ಟೂ ಹಂಡ್ರೆಡ್ ವ್ಯಾಟ್ ಬಲ್ಬ್ ಇದೆ. ಇವಾಗ ಟೂ ಹಂಡ್ರೆಡ್ ವ್ಯಾಟ್ ಬಲ್ಬ್ ನಾವು ತೌಸಂಡ್ ವ್ಯಾಟ್ ಲೋಡ್ ಕೊಡ್ತೀನಿ ನೋಡಿ ನಿಮ್ಗೆ. ಇವಾಗ ನಾನು ಮೊದಲು ಇವಾಗ ಎರಡು ಬಲ್ಬ್ ಆನ್ ಮಾಡಿದೆ ಅಂದರೆ ಎಷ್ಟಾಯ್ತು ನಿಮಗೆ ಇಲ್ಲಿ ಫೋರ್ ಹಂಡ್ರೆಡ್ ವ್ಯಾಟ್ ಲೋಡ್ ಆಯಿತು. ನಾನು ಇನ್ನೆರಡು ಬಲ್ಬ್ ಆನ್ ಮಾಡಿದೆ, ಅಲ್ಲಿಗೆ ಎಷ್ಟಾಯ್ತು ನಿಮಗೆ total eight hundred watt load ಆಯಿತು. ನಾನು ಇನ್ನೂ ಒಂದು ಬಲ್ಬ್ ಆನ್ ಮಾಡ್ತೀನಿ, ಅಲ್ಲಿ ಎಷ್ಟಾಯ್ತು ಟೋಟಲ್ ಐದು ಬಲ್ಬ್ ರನ್ ಆಗ್ತಾ ಇದೆ. ಐದು ಬಲ್ಬ್ ಅಂದರೆ ನಿಮಗೆ two hundred watt is equal to five ಅಂದರೆ ನಿಮಗೆ ತೌಸಂಡ್ ವ್ಯಾಟ್ ಸಾಮರ್ಥ್ಯ ಆಯಿತು. ತೌಸಂಡ್ ವ್ಯಾಟನ್ನು ಫುಲ್ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಇವಾಗ ನೀವು ಅದಕ್ಕಿಂತ ಜಾಸ್ತಿ ಲೋಡ್ ಕೊಡ್ತೀರಾ ಅಥವಾ ಏನೋ ತೊಂದರೆ ಆಗುತ್ತೆ ಅಂದರೆ ನೋಡಿ ನಿಮಗೆ ಓವರ್ಲೋಡ್ ಅಂತ ಬೀಪ್ ಬರುತ್ತೆ. ಇಲ್ಲಿ ಓವರ್ಲೋಡ್ ಕೊಟ್ಟ ತಕ್ಷಣ ನಿಮಗೆ ಒಂದು ಬಲ್ಬನ್ನು ನೀವು ಕಡಿಮೆ ಮಾಡಿದ್ರೆ ಏನಾಗುತ್ತೆ, ಇದು ನೋಡಿ ಓವರ್ಲೋಡ್ ಮಾಡಿದ ತಕ್ಷಣ ಏನಾಗುತ್ತೆ, ಓವರ್ಲೋಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಲೋಡ್ ಕಡಿಮೆ ಮಾಡಿದ ತಕ್ಷಣ ಏನಾಗುತ್ತೆ, ಯಥಾಸ್ಥಿತಿ ಹಾಗೆ ಇರುತ್ತೆ. ಆಫ್ ಆಗಿ ಆನ್ ಆಗೋದು ಅಥವಾ ನಿಮ್ಮ ಕಂಪ್ಯೂಟರ್ ಆಫ್ ಆಗಿ ಆನ್ ಆಗೋದು, ಟಿ ವಿ ಆಫ್ ಆನ್ ಆಗೋದು ಯಾವುದೂ ಮಾಡೋಂಗಿಲ್ಲ, ಯಥಾಸ್ಥಿತಿ ಕಾಯ್ದುಕೊಳ್ಳುತ್ತೆ. ಓವರ್ಲೋಡ್ ಆಗಿದ್ದನ್ನೇ ತರ್ಟಿ ಸೆಕೆಂಡ್ವರೆಗೂ ವೇಟ್ ಮಾಡುತ್ತೆ. ನೀವು ಕಡಿಮೆ ಮಾಡಿದರೆ ಓಕೆ, ಕಡಿಮೆ ಮಾಡಲಿಲ್ಲ ಅಂತಂದರೆ ಏನಾಗುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ. ನೀವು ಮತ್ತೆ ಈ ಸ್ವಿಚ್ಚನ್ನು ಆಫ್ ಆನ್ ಮಾಡಿಕೊಂಡು ರಿಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. U P S output sir, ಅಂದರೆ ಯು ಪಿ ಎಸ್ ಇಂದ ಹೊರಗಡೆ ಹೋಗುವಂಥ ವೋಲ್ಟೇಜ್ ಎಷ್ಟಿದೆ ಸರ್, ಎರಡುನೂರ ಇಪ್ಪತ್ತಿದೆ ಸರ್. ಇದು ಕೆ ವಿಂದ ಬರ್ತಿರೋ ಜೀರೋ ಇದೆ ಸರ್. ಇವಾಗ ನೋಡಿ ಸರ್, ನಾನು ಸ್ಲೋಲಿ ವೋಲ್ಟೇಜ್ ಕೊಡ್ತಾ ಹೋಗ್ತೀನಿ ಸರ್. ನಾನು ನೋಡಿ ಸರ್, ಇವಾಗ ನಾನು ಎಷ್ಟು ಕೊಟ್ಟೆ ಸರ್, ಅರವತ್ತ್ಮೂರು ವೋಲ್ಟೇಜ್ ಕೊಟ್ಟೆ ಸರ್. ಇವಾಗ ನಿಮ್ಗೆ ಏನು ಬರ್ತಾ ಇದೆ, ಎರಡುನೂರ ಇಪ್ಪತ್ತೇ ಬರ್ತಾ ಇದೆ. ಓಕೆ, ಎರಡುನೂರ ಇಪ್ಪತ್ತೇ ಬರ್ತಾ ಇದೆ. ನಾನು ನೋಡಿ ಸರ್, ನಿಮಗೆ ನೂರ ನಲವತ್ನಾಲ್ಕು ವೋಲ್ಟೇಜ್ ಕೊಡ್ತಾ ಇದ್ದೀನಿ ಸರ್. ಇವಾಗಲೂ ನೋಡಿ ಸರ್, ಎರಡು ನೂರ ಇಪ್ಪತ್ತು ವೋಲ್ಟೇಜ್ ಇದೆ. ಅಂದರೆ ಇವಾಗ ನಿಮ್ಮ ಮನೆ ಟಿ ವಿಗಾಗಲಿ ಕಂಪ್ಯೂಟರ್ಗಾಗಲಿ ವೋಲ್ಟೇಜ್ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಅದು ಏನು ಮಾಡುತ್ತೆ, ನಿಮ್ಮ ಒಂದು ಇಕ್ವಿಪ್ಮೆಂಟನ್ನು ಸೇಫ್ ಗಾರ್ಡ್ ಆಗಿಡುತ್ತೆ, ತೊಂದರೆ ಮಾಡೋಂಗಿಲ್ಲ. ನೋಡಿ ಇಲ್ಲಿ ನೂರ ನಲವತ್ತಿದ್ರು ಇದು ಟೂ ಟ್ವೆಂಟಿ ತೋರಿಸ್ತಾ ಇದೆ. ಅಂದರೆ ಕೆ ಬಿಂದ ಬಂದಿರೋ ವೋಲ್ಟೇಜನ್ನು ಮಕ್ಕಿಕ ಮಕ್ಕಿ ಟ್ರಾನ್ಸ್ಫರ್ ಮಾಡ್ತಾ ಇಲ್ಲ. ಈ ಒಂದು ಡಿವೈಸನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಕನೆಕ್ಟೆಡ್ ಇಕ್ವಿಪ್ಮೆಂಟ್ ಸೇಫ್ ಆಗಿರ್ತಾವಂತ. ಏನೇ ಪ್ರಾಬ್ಲಮ್ ಆದರೂ ಇದಕ್ಕೆ ಮಾಡ್ಕೊಳುತ್ತೆ ಬಿಟ್ಟರೆ ನಿಮ್ಮ ಮುಂದಿನ ಡಿವೈಸ್ಗೆ ಮಾಡಂಗಿಲ್ಲ. ಪೂರ್ತಿ ಸೇಫ್ ಗಾರ್ಡ್ ಆಗಿ ಒಂದು ನಿಮ್ಮ ಮನೆಯ ಕಾವಲುಗಾರ ಆಗಿರ್ತದೆ ಅಂತ ಹೇಳ್ಬೋದು ಸರ್. ನೋಡಿ ಸರ್, ನಮ್ಮದು ವಿಶೇಷತೆ ಏನಂದರೆ ಆಲ್ ಓವರ್ ಕರ್ನಾಟಕ ನೀವು ಎಲ್ಲೇ ಹೋದರೂ ಒಂದೇ ಪ್ರೈಸ್ ಇರುತ್ತೆ, ಪ್ರೈಸಲ್ಲಿ ವ್ಯತ್ಯಾಸ ಆಗಲ್ಲ. ಮತ್ತು ನಾವು ಕಂಪನಿಯಿಂದ ಡೈರೆಕ್ಟ್ ಬಿಲ್ ಮಾಡೋಂಗಿಲ್ಲ. ನೀವು ನಮ್ಮ ಕಂಪನಿಗೆ ಕರೆ ಮಾಡಿದರೆ, ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕರೆ ಮಾಡಿದರೆ ಬೆಳಗ್ಗೆ ಒಂಬತ್ತುವರೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ನೀವು ಕರೆ ಮಾಡ್ಬೋದು. ತದನಂತರ ನೀವೇನಾದರೂ ನಮ್ಮ ಸಂಪರ್ಕ ಮಾಡಬೇಕಂದ್ರೆ ವಾಟ್ಸಪ್ಪಲ್ಲಿ ನೀವು ಸೇಮ್ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ನಿಮಗೆ ರಿಪ್ಲೈ ಮಾಡ್ತಾರೆ. ನಮ್ಮದು ಎಲ್ಲಿ ಫ್ರಾಂಚೈಸಿಗಳಿದ್ದಾರೆ, ಯಾವ ರೇಟಿಗೆ ಕೊಡ್ತಾರೆ, ಏನು ಕೊಡ್ತಾರೆ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನಾವು ಕರೆ ಮಾಡಿದರೆ ಮಾಹಿತಿ ಕೊಡ್ತೀವಿ. ನಮ್ಮದು ಮತ್ತು ವೆಬ್ಸೈಟಲ್ಲೂ ನೀವು ಪರ್ಚೇಸ್ ಮಾಡ್ಬೋದು. ನಮ್ಮದು ಬ್ಯಾಟ್ರಿ ಕಿಂಗ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ, ಬಸೂಕಿ ಡಾಟ್ ಕಾಮ್ ಅಂತ ವೆಬ್ಸೈಟ್ ಇದೆ. ವೆಬ್ಸೈಟ್ ಮುಖಾಂತರ ನೀವು ಪರ್ಚೇಸ್ ಮಾಡ್ಬೋದು. ನಿಮ್ಮಲ್ಲಿ ಕ್ರೆಡಿಟ್ ಕಾರ್ಡ್ ಇದ್ದರೆ ಇ ಎಮ್ ಐ ಫೆಸಿಲಿಟಿ ಮಾಡ್ಕೋಬೋದು. ನಿಮ್ಮ ಹತ್ರ ಬಜಾಜ್ ಕಾರ್ಡ್ ಇದ್ದರೆ ಆವಾಗಲೂ ನೀವು ಜೀರೋ ಡೌನ್ ಪೇಮೆಂಟಲ್ಲಿ ನೀವು ಯು ಪಿ ಎಸ್ ಅನ್ನು ನಿಮ್ಮದಾಗಿಸಿಕೋಬೋದು.